ಕಲ್ಬುರ್ಗಿ ಜಿಲ್ಲಾ ಐಎನ್ಟಿಯುಸಿ ಮಹಿಳಾ ಘಟಕದ ವತಿಯಿಂದ ಆರ್ಎಸ್ಎಸ್ ಸಂಚಾಲಕರಾದ ಕಲ್ಲಡ್ಕ ಪ್ರಭಾಕರ್ ಅವರು ಮುಸ್ಲಿಂ ಮಹಿಳೆಯರ ಬಗ್ಗೆ ಹೀನಾಯವಾಗಿ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇದರಿಂದ ರಾಜ್ಯದಲ್ಲಿ ಅಶಾಂತಿ ಹಬ್ಬಿಸುವಂತಹ ಸುದ್ದಿಯನ್ನ ಹರಡುತ್ತಿದ್ದಾರೆ. ಇನ್ನು ಅನೇಕ ಸಂಘಟನೆಗಳು ಸಮಾಜದಲ್ಲಿ ಅಶಾಂತಿಗಳನ್ನು ಹಬ್ಬಿಸುವಂತಹ ಪ್ರಯತ್ನ ಮಾಡುತ್ತಿದ್ದಾರೆ. ಇದರ ವಿರುದ್ಧವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಮೆರವಣಿಗೆಯ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ರಾಜ್ಯಪಾಲರಿಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. Mallikarjun Sangolgi, N K S T V four, Kalaburagi.
ಹೇಳುವಂತ ವಿಷಯ ಅಂತಂದ್ರೆ ಕಲ್ಲಂಗಡ್ ಪ್ರಭಾಕರ್ ಭಟ್ ಅವರು ಬಹಳ ತಪ್ಪಾಗಿ ಮಾತಾಡಿದ್ದಾರೆ. ಇವರು ಮಾತಾಡಿದ್ದು ವಿಷಯ ಅಂತಂತಂದ್ರೆ ತ್ರಿಬಲ್ ತಲಾಕ್ ಪಾಸ್ ಆದ್ಮೇಲೆ ಆ, ಮುಸ್ಲಿಂ ಹೆಣ್ಮಕ್ಳಿಗೆ ಒಂದೇ ಗಂಡನು ಇದು ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ನಮಗೆ ದಿನಕ್ಕೊಂದೊಂದು ಗಂಡದವರು ಇರ್ತಾರೆ ಅಂತ ಹೇಳಿ ಈ ಮಾತನ್ನು ಅಂದಿದ್ದಾರೆ. ಆದ್ರೆ ಈ ಮಾತು ಅನ್ನೋಕ್ಕಿಂತ ಮುಂಚೆ ಇವರು ತಲೆಯಲ್ಲಿ ಇದು ಇಟ್ಕೊಂಡಿಲ್ಲ, ನಾನು ಒಂದು ಕನ್ನಡಿಗ, ನಾನು ಒಂದು ಆ, ಹಿಂದುತ್ವ ಮತ್ತು ನಾನು ಒಂದು ಎಲ್ಲ ಸಮಾಜದಲ್ಲಿ ನಾವು ಆ, ಇರುವುದು ನಮ್ಮ ಕರ್ನಾಟಕ ಬ- ಬಾಂಧವ್ಯವಾಗಿ ಇರುವ ಕರ್ನಾಟಕದಲ್ಲಿ ನಾ ಇದ್ದೀನಿ ಅಂತ ಮಾತಾಡಿಲ್ಲ ಅವ್ರು, ತಿಳ್ಕೊಂಡು ಮಾತಾಡಿಲ್ಲ ಅವರು, ತಿಳಿಲಾರ್ದೆ ಮಾತಾಡಿದ್ದಾರೆ. ಅವರಿಗೆ ನಾ ತಿಳಿಸುವ ಸಲುವಾಗಿ ಈಗ ಮುಂದೆ ನಾನು ಹೇಳ್ತಾ ಇದ್ದೀನಿ, ಈ ತರ ನಾವು ನೀವು ತ್ರಿಬಲ್ ತಲಾಕ್ ಪಾಸ್ ಮಾಡಕ್ಕಿಂತ ಮೊದಲು ದಿನಕ್ಕೊಂದೊಂದು ಗಂಡು ಅನ್ನು ಮಾಡ್ಕೋತೀರಂತಂದ್ರೆ ಇದ್ರ ಅರ್ಥವೇನು? ಮುಖ್ಯವಾಗಿ ಕಲ್ಲಂಕಡ್ ಪ್ರಭಾಕರ್, ನಾವು ನಿಮ್ಗೆ ಒಂದು ಮಾತು ಹೇಳ್ತೇವೆ, ಏನಂತಂದ್ರೆ ಯಾ ನಾರಿ ಬಗ್ಗೆನೋ ಯಾ ಮಹಿಳೆ ಬಗ್ಗೆನೋ ಮಾತಾಡೋಕೆ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕು. ಇದು ನಿಮ್ದು ಪಾಲಿಟಿಕ್ಸ್ ರಾಜನೀಯತೆ ಆಗ್ಲಿ, ಸಮಾಜ ಯಾವದೇ ವ್ಯಕ್ತಿ ಆಗ್ಲಿ, ಯಾವ ಗಣ್ಯರ ವ್ಯಕ್ತಿ ಆಗ್ಲಿ, ಇದು ಗಣ್ಯರ ವ್ಯಕ್ತಿಯದ ಇದು ಮಾತಾಡೋದು ಇದು ಇಲ್ಲ, ಇದು ಶೈಲಿ ಇಲ್ಲ. ಯಾಕಂತಂದ್ರೆ ನಾವು ಮಾನ್ಯ ಮರ್ಯಾದೆ ನಾರಿಗೆ ಯಾವಾಗ ನಾವು ರೆಸ್ಪೆಕ್ಟ್ ಕೊಡ್ತೀವಿ ಅವಾಗೆ ನಾವು ಯಾವ ಮುಂದೆ ಹೋಗುತ್ತೇವೆ. ದಿನಕ್ಕೊಂದೊಂದು ಗಂಡು ಮಾಡ್ಕೋತೀನಿ, ಇದ್ರ ಅರ್ಥವೇನು? ನೀವು ಮ- ಇದಕ್ಕಿಂತ ಮುಂಚೆ ಏನು ನಾನು ಆ, ಕಾಡಿನಲ್ಲಿ ಹುಟ್ಟಿದ್ದೇವೆ ಅಥವಾ ಕಾಡಿನಲ್ಲಿ ಜನರಲ್ಲೂ ಬಟ್ಟಿ ಇಲ್ಲದೆ ಎಲೆಗಳು ಸುತ್ಕೋತಿದ್ದೇವೆ. ಇದು ಪಾಸ್ ಆಗಿದ್ದ ಮೊದಲು ಯಾವ ತರ ಮಾತಾಡಿದ್ದು ನೀವು? ನಿಮ್ಮ ಸಭ್ಯನಾ ಇದು ಮಾತಾಡೋದು? ಇದು ಗಂಡು ಮುಖ್ಯ, ಇದು ಏನು ಬ- ಬಹಳ ಇದು ಇದೇ ತರವಾಗಿ ಎಲ್ಲರೂ ಆರ್ ಎಸ್ ಎಸ್ ಆಗ್ಲಿ ಮತ್ ಯಾರ್ಯಾಕಾಗ್ಲಿ ನಮ್ಮ ಕರ್ನಾಟಕ ರಾಜ್ಯದ ಶಾಂತಿಯನ್ನು ಹಾಳು ಮಾಡಿದವರಿಗೆ ನಾವು ಬಿಡಲ್ಲ, ನಾವು ಕ್ರಮ ತಗೋತೀವಿ.
ಮುಖ್ಯವಾಗಿ ನಿಮ್ಮ ಸ್ಥಾನವನ್ನು ನೋಡ್ಕೊಳ್ಳಿ, ನೀವು ಎಲ್ಲಿಂದ ಏನ್ ಮಾತಾಡ್ತಿದ್ದೀರಾ ಅಂತ ಹೇಳಿ.
ಮುಖ್ಯವಾಗಿ ಇದು
ಗೌರವ ಕೊಡಬೇಕು, ಎಲ್ಲೇ ಇರ್ಲಿ ಯಾರೇ ಇರ್ಲಿ. ಮುಖ್ಯವಾಗಿ ಹೆಣ್ಣು ಮಕ್ಕಳ ಬಗ್ಗೆ ಈ ತರ ಭಾವನೆ ಇಟ್ಕೊಂಡೋಕೆ ಸ್ವಲ್ಪ ನಾಚಿಕೆ ಬರ್ಬೇಕು.
ಎಸ್.
ನಮ್ಗೆ ಹೇಳಕ್ಕೆ ಏನೋ ವರ್ಡ್ಸ್ ಇಲ್ಲ. ಆದ್ರೆ ಸರ್,
ಈಗ ಕೊನೆ ಕೊನೆಯದಾಗಿ ಏನು ಹೇಳ್ತೀರಾ ಮೇಡಮ್ ಈಗ?
ಕೊನೆಯದಾಗಿ ಏನ್ ಹೇಳ್ತೀವಿ ಅಂತಂದ್ರೆ
ಕೊನೆಯದಾಗಿ ಇಂಥವರನ್ನು ಬಿಡಬಾರ್ದು.
ಒಬ್ರು ಒಬ್ರು
ನಮ್ ಎಲ್ಲರಿಗೆ ನಮ್ಮ ವಿನಂತಿ, ನೀವು ರೆಸ್ಪೆಕ್ಟ್ ಮಾಡ್ತೀರಾ as a women, it's my request. ನಾವು ಏನು ವಿನಂತಿ ಮಾಡ್ಕೊಳ್ಬೇಕು ಅಂದ್ರೆ ಇವರಿಗೆ ಬಿಡಬಾರದು, ಇಂಥವರಿಗೆ ಬಿಡ ಬಿಟ್ಟಿದ್ದಾರೆ ಬಂತು.
ಇವರಿಗೆ ಪ್ರ ಕಲ್ಲಂಕಡ್ ಪ್ರಭಾಕರ್ ಭಟ್ಟದವರಿಗೆ ಬಂಧಿಸ್ಬೇಕು.
ಅವ್ರಿಗೆ ಹೇಳು.
ಮುಖ್ಯವಾಗಿ ನಾವು ಇಲ್ಲಿ ಹೇಳಿ ಇಲ್ಲಿ ಬಂದಿದ್ದ ಕಾರಣ ನಮ್ಮೆಲ್ಲರ ಕಡೆಯಿಂದ ಒಂದು ವಿನಂತಿ ಇದೆ ಮಿಸ್ಟರ್ ಕಮಿಷನರ್ ಸರ್ ಅವರಿಗೆ, ಇಂಥವರನ್ನು ಬಂಧಿಸಲೇಬೇಕು. ಯಾಕಂದ್ರೆ ನಮ್ಮ ಕರ್ನಾಟಕ ದೇಶದ ಭಾವನೆ, ನಾವು ಇಲ್ಲಿ ಭಾತೃತ್ವದ ಬಾಂಧವ್ಯದಿಂದ ಆ, ಕೂಡಿಕೊಂಡಿದ್ದೇವೆ. ಇದನ್ನು ಆ, ಕಂಟಿನ್ಯೂ ಮಾಡಬೇಕು. So it's our request. ನಮ್ಮೆಲ್ಲರ ಕಡೆಯಿಂದ ಇದೇ ವಿನಂತಿ ಇದೆ.
ತಮ್ಮ ಹೆಸರು ಹೇಳಿ ಮೇಡಮ್.
ನನ್ನ ಹೆಸರು ನಿಖತ್.
ಏನು ಏನು ಮಾತಾಡಿದಾರೆ ಮೇಡಮ್ ಅವರು ಹೆಣ್ಮಕ್ಳ ಬಗ್ಗೆ?
ಸಾರಿ,
ಏನ್ ಮಾತಾಡಿದ್ದಾರೆ ಅವರು?
ಹೆಣ್ಮಕ್ಳ ಬಗ್ಗೆ ಏನು ಮಾತಾಡಿದಾರೆ?
ಪ್ರಭಾಕರ್ ಅವ್ರು ಏನ್ ಹೇಳಿದ್ದಾರೆ?
ಪ್ರಭಾಕರ್ ಅವ್ರು ಏನು ಮಾತಾಡೋದು?
ಅವರು ಹೆಣ್ಣು ಮಕ್ಕಳ ಬಗ್ಗೆ ತ್ರೀ ತಲಾಕ್ ಬಿಲ್ ಏನ್ ಪಾಸ್ ಆಗಿತ್ತಲ್ಲ, ಅವ್ರೇನ್ ತಿಳ್ಕೊಡ್ತಾ ಇದ್ದಾರೆ, ಅವ್ರ ಬಿಲ್ ಪಾಸ್ ಮಾಡಿದ ಮೇಲೇನೆ ನಮ್ಗೆ ಮೊದಲು ಈ ಮೊದಲು ಬಹಳಷ್ಟು ಗಂಡರವರು ಇರುತ್ತಿದ್ರು. ಅವ್ರ ಬಿಲ್ ಪಾಸ್ ಮಾಡಿದ ಮೇಲೆಗೆ ನಮ್ಗೆ ಒಂದೇ ಗಂಡ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ತಪ್ಪು. ಈ ತರ ಯಾವುದೇ ಧರ್ಮದ ಬಗ್ಗೆ ಹಾಗೆ ಮುಖ್ಯವಾಗಿ ಹೆಣ್ಣು ಮಕ್ಕಳ ಬಗ್ಗೆ ಈ ತರ ಏನೋ ತಿಳಿಲಾರ್ದೆ ಮಾತಾಡ್ಬೇಕು ಮಾತಾಡಬಾರ್ದು. ಅವ್ರು ಇನ್ನು ನಮ್ಗೆ ಹರ್ಟ್ ಆಗೋದು ಏನ್ ವಿಷಯ ಅಂದ್ರೆ, ಅವರು ಕರ್ನಾಟಕದಿಂದ ಮಾತಾಡ್ ಎಲ್ಲಿದಾದ್ರೂ ಮಾತಾಡ್ಲಿ, ಆದ್ರೆ ಕರ್ನಾಟಕದ ಜನರನ್ನು ಅವರು ತರ ತಲೆ ತಗ್ಗಿಸ್ದಂಗ್ ಮಾಡಿಸಿದ್ದಾರೆ.
ಮುಖಾಂತರ ಕರ್ನಾಟಕ ರಾಜ್ಯದ ಆರ್ ಎಸ್ ಎಸ್ ಸರ್ ಸರಸಂಚಾಲಕರಾದ ಕಲ್ಲಡ್ಕ ಪ್ರಭಾಕರ್ ಇವರಿಗೆ ಹೇಳಿಕೆಗೆ ವಿರುದ್ಧವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನೆ ಮೆರವಣಿಗೆ ಮುಖಾಂತರ ಒತ್ತಾಯ. ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಕಲಬುರಗಿ ಜಿಲ್ಲಾ I N T U C ಮಹಿಳಾ ಘಟಕದ ವತಿಯಿಂದ ಆರ್ ಎಸ್ ಎಸ್ನ ಸರಸಂಚಾಲಕರಾದ ಕಲ್ಲಡ್ಕ ಪ್ರಭಾಕರ್ ಇವರು ಮುಸ್ಲಿಂ ಮಹಿಳೆಯರ ಬಗ್ಗೆ ಹೀನಾಯವಾಗಿ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ. ಇದರಿಂದ ರಾಜ್ಯದಲ್ಲಿ ಅಶಾಂತಿ ಹಬ್ಬಿಸುವ ಹುನ್ನಾರವಾಗುತ್ತಿದೆ. ಇನ್ನೂ ಅನೇಕ ಸಂಘಟನೆಗಳು ಸಮಾಜದಲ್ಲಿ ಅಶಾಂತಿಯನ್ನು ಹಬ್ಬಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಇದರ ವಿರುದ್ಧವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ರಾಜ್ಯಪಾಲರಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಲಾಗುತ್ತಿದೆ.
ನಿಮ್ಮ ಎಲ್ಲ.